ನಮಸ್ತೆ, Taste of Karnataka SVN ಚಾನಲ್ಗೆ ಸ್ವಾಗತ. ನಾನಿವತ್ತು ಖೋವಾ ಸೇರಿಸಿ ಜಾಮೂನ್ ಮಾಡೋದು ಹೇಗೆ ಅನ್ನೋದನ್ನು ತೋರಿಸ್ತಾ ಇದ್ದೀನಿ. ನಾನು ಮೊದಲಿಗೆ MTR gulab jamun mix packet ತೊಗೊಂಡಿದ್ದೀನಿ. ಒಂದು 100 ಗ್ರಾಮ್ ಪ್ಯಾಕೆಟ್ ಅದು. ಈಗ ಅದಕ್ಕೆ ನಾನು 100 ಗ್ರಾಮ್ನಷ್ಟು ಖೋವಾನ ಸೇರಿಸ್ಕೋತಾ ಇದ್ದೀನಿ. ಮೊದಲಿಗೆ ಗಂಟಿಲ್ದ ಹಾಗೆ ಚೆನ್ನಾಗಿ ಅದನ್ನು ಪುಡಿ ಪುಡಿ ಮಾಡ್ಕೋಬೇಕು. ಎಲ್ಲೂ ಗಂಟಿರಬಾರ್ದು, ಆ ರೀತಿಯಾಗಿ ಚೆನ್ನಾಗಿ ಪುಡಿ ಮಾಡಿಕೊಂಡು ಅದಕ್ಕೆ ನಾನು ಒಂದು 100 ಗ್ರಾಮ್ನಷ್ಟು ಖೋವಾನ ಸೇರಿಸ್ತಾ ಇದ್ದೀನಿ. ಈಗ ಆ ಖೋವಾನ ಚೆನ್ನಾಗಿ ಎರಡು ಜಾಮೂನ್ ಪುಡಿನೂ ಮತ್ತು ಖೋವಾನು ಚೆನ್ನಾಗಿ ಮಿಕ್ಸ್ ಆಗೋ ಹಾಗೆ ನಾದ್ಕೋತೀನಿ. ಎಲ್ಲೂ ಗಂಟಿರಬಾರ್ದು. ಈ ರೀತಿಯಾಗಿ ಚೆನ್ನಾಗಿ ನಾದ್ಕೊಳ್ಳೋದ್ರಿಂದ ನಮಗೆ ಜಾಮೂನು ಎಲ್ಲೂ ಕೂಡ ಒಡೆಯಲ್ಲ, ತುಂಬ ಸಾಫ್ಟಾಗಿ ಮತ್ತು ತುಂಬ ನೀಟಾಗಿ ಕೂಡ ಬರುತ್ತೆ. ನಾನು ಇದಕ್ಕೆ ಕಲಸೋದಕ್ಕೆ ಸ್ವಲ್ಪ ಹಾಲನ್ನ ತೊಗೊಂಡಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಸ್ವಲ್ಪ ಸ್ವಲ್ಪನೇ ಹಾಕ್ತಾ ಕಲಿಸ್ಬೇಕು. ತುಂಬ ಒಟ್ಟಿಗೆ ಹಾಕ್ಬಿಟ್ಟು ಕಲಿಸ್ಬಿಟ್ರೆ ತೀರಾ ಮೆತ್ಕಾಗ್ಬಿಡುತ್ತೆ, ಆಮೇಲೆ ಜಾಮೂನು ಉಂಡೆ ಮಾಡೋದಕ್ಕೆ ಬರೋದಿಲ್ಲ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಚೆನ್ನಾಗಿ ಗಂಟುಗಳಾಗದಿರೋ ರೀತಿಯಲ್ಲಿ ನೀಟಾಗಿ ನಾದಬೇಕು. ಒಂದು ಚೂರು ಗಂಟಿರಬಾರ್ದು, ಆ ರೀತಿಯಾಗಿ ನೋಡಿ ಈ ರೀತಿ ಕ್ಲೀನಾಗಿ ನಾದ್ಕೋಬೇಕು. ಕ್ಲೀನಾಗಿ ಒಂಥರ ಬೆಣ್ಣೆ ಥರ ಆಗಿರಬೇಕು ಅದು, ಅಷ್ಟು ನೀಟಾಗಿ ನಾದ್ಕೋಬೇಕು. ನೋಡಿ, ಅದಕ್ಕೆ ಚೆನ್ನಾಗಿ ನೀಟಾಗಿ ನಾದ್ಕೊಂಡಿದ್ದೀನಿ. ತುಂಬ ಕೈಗೆ ಅಂಟ್ತಾ ಇದೆ ಅಂದರೆ ಸ್ವಲ್ಪ ತುಪ್ಪನೋ ಎಣ್ಣೆನೋ ಹಾಕ್ಕೊಂಡು ನೀಟಾಗಿ ನಾದ್ಕೋಬೇಕು. ಈ ರೀತಿ ಚೆಂದಾಗಿ ನಾದ್ಕೊಂಡು ಮುಚ್ಚಿಟ್ಬಿಡೋಣ. ಈಗ ಒಂದು ಪಾತ್ರೆಗೆ ನಾನು ದೊಡ್ಡ ಲೋಟದಲ್ಲಿ 1.5 ಲೋಟ ಸಕ್ಕರೆನ ಹಾಕ್ತಾಯಿದ್ದೀನಿ. ಈಗ ನಾನು 1.5 ಲೋಟ ಸಕ್ಕರೆಗೆ 2 ಲೋಟ ನೀರು ಹಾಕ್ತಾಯಿದ್ದೀನಿ. ಯಾಕೆಂದರೆ ಜಾಮೂನು ತುಂಬ ಚೆನ್ನಾಗಿ ಬರಬೇಕು ಅಂದರೆ ಪಾಕ ಚೆನ್ನಾಗಿರಬೇಕು. ಸುಮ್ಮನೆ ನೀರು ನೀರಾಗಿದ್ದರೆ ಪಾಕ ಸರಿ ಬರಲಿಲ್ಲ ಅಂದರೆ ಜಾಮೂನು ಹಾಳಾಗುತ್ತೆ, ಅದು ಟೇಸ್ಟಿಯಾಗಿರೋದೇ ಇಲ್ಲ. 2 ಏಲಕ್ಕಿನೂ ಕೂಡ ನಾನು ಕುಟ್ಟು ಹಾಕೋತಾ ಇದ್ದೀನಿ. ಈಗ ಚೆನ್ನಾಗಿ ಪಾಕ ಬರೋವರೆಗೂ ಚೆನ್ನಾಗಿ ಕುದಿಸ್ಬೇಕು. ಚೆನ್ನಾಗಿ ಕುದ್ದಾದ ನಂತರ ಅದನ್ನು ಸೈಡಿಗೆ ಎತ್ತಿಟ್ಕೊಂಬಿಟ್ಟು ಇವಾಗ ನಾವು ಕಲಸಿ ನೆನೆಸಿಟ್ಟಂತಹ ಜಾಮೂನಿನ ಹದವನ್ನು ಈಗ ನಾವು ಸಣ್ಣ ಸಣ್ಣದಾಗಿ ಉಂಡೆಗಳನ್ನಾಗಿ ಮಾಡಿಕೊಂಡು ಕರಿಯೋಣ. ನೋಡಿ, ಉಂಡೆನ ಈ ರೀತಿ ನೀಟಾಗಿ ಎಲ್ಲೂ ಒಡೆದೇ ಇರೋ ಥರ ನೀಟಾಗಿ ಉಂಡೆಗಳನ್ನಾಗಿ ಮಾಡ್ಕೋಬೇಕು, ಕ್ಲೀನಾಗಿ ಮಾಡ್ಕೋಬೇಕು. ಸೊ ಅಲ್ಲಿ ಇಲ್ಲಿ ಸೀಳು ಸೀಳು ಥರ ಇದ್ದರೆ ಜಾಮೂನು ಮತ್ತು ಎಣ್ಣೆಗೆ ಹಾಕಿದಾಗ ಅದು ಬಿರುಕು ಬಿಡುತ್ತೆ. ಹಾಗಾಗಿ ನೀಟಾಗಿ ಉಂಡೆ ಮಾಡಿಕೊಂಡು ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಜಾಮೂನು. ಉಂಡೆ ಎಲ್ಲೂ ಒಡೆದಿಲ್ಲ, ಎಷ್ಟು ಚೆನ್ನಾಗಿ ಬಂದಿದೆ. ಈಗ ಅದನ್ನು ತೆಗೆದುಬಿಟ್ಟು ಪಾಕಕ್ಕೆ ಹಾಕೋಣ. ಪಾಕಕ್ಕೆ ಹಾಕಿ 1-2 ಅವರು ಅದನ್ನು ನೆನೆ ಇಡೋಣ.
ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಶೇರ್ ಮಾಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬರ್ ಆಗಿ. ನೋಡಿ, ಈ ರೀತಿ ಜಾಮೂನನ್ನೆಲ್ಲ ಕರೆದ್ಬಿಟ್ಟು ಪಾಕಕ್ಕೆ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಜಾಮೂನು, ಎಲ್ಲೂ ಸೀಳು ಬಂದಿಲ್ಲ ನೋಡಿ, ಎಷ್ಟು ನೀಟಾಗಿದೆ. ಈಗ ಇದನ್ನು 2 ಅವರ್ ನೆನೆಯೋಕ್ಕೆ ಬಿಡೋಣ. ನೋಡಿ ಎಷ್ಟು ಚೆನ್ನಾಗಿ ಜಾಮೂನು ನೆಂದಿದೆ, ಏನು ಸಖತ್ತಾಗಿ ಕಾಣಿಸ್ತಾ ಇದೆ ಅಲ್ವಾ? ಕಾಣಿಸೋದಲ್ಲ, ತಿನ್ನೋಕ್ಕೂ ಅಷ್ಟೇ ರುಚಿಯಾಗಿರುತ್ತೆ, ತುಂಬ ಸಾಫ್ಟಾಗಿರುತ್ತೆ, ತುಂಬ ಮೆತ್ತಗೆ ತುಂಬ ಚೆನ್ನಾಗಿದೆ ಜಾಮೂನು ಮಾತ್ರ. ನೋಡಿದ್ರೆ ಇನ್ನೂ ತಿನ್ನಬೇಕು ತಿನ್ನಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ, ಅಷ್ಟು ಚೆನ್ನಾಗಿದೆ ಜಾಮೂನು. ನೀವು ಒಂದ್ಸಲ ಈ ರೀತಿ ಖೋವಾನ ಮಿಕ್ಸ್ ಮಾಡಿ ಜಾಮೂನು ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಮನೆಗೆ ಗೆಸ್ಟ್ ಬಂದಾಗ, ಬರ್ತಡೇಗೆ ಅಥವಾ ಅರ್ಜೆಂಟ್ ಯಾರಿಗಾದ್ರೂ ಸ್ವೀಟ್ ಮಾಡಬೇಕು ಅಂದಾಗ ಈ ರೀತಿ ಮಾಡಿ ತುಂಬ ಚೆನ್ನಾಗಿರುತ್ತೆ. ಕೇವಲ 3 ಅವರ್ಸಲ್ಲಿ ಈ ರೀತಿ ಜಾಮೂನು ಆಗೋಗ್ಬಿಡುತ್ತೆ. 2 ಅವರ್ ನೆಂದರೆ ಸಾಕು ಜಾಮೂನು, ಅಷ್ಟು ಚೆನ್ನಾಗಾಗುತ್ತೆ. ನೋಡಿ ಎಷ್ಟು ಸಾಫ್ಟಾಗಿದೆ ಅಲ್ವಾ? Thank you for watching.